Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ನನ್ನ ವರ್ಕಳ ಸೀರೀಸ್ ಲಾಸ್ಟ್ ವಿಡಿಯೋ ಆಗಿರುತ್ತೆ. ಸೊ ನಾವು ಲಾಸ್ಟ್ ಡೇ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ನೋಡಲಿಕ್ಕೆ ನೀವು ಈ ವಿಡಿಯೋನ ಕೊನೆಯವರೆಗೂ ನೋಡಬೇಕಾಗುತ್ತೆ.
ಎಸ್, ನಾವೀಗ ಮೂನ್ರೋ ಐಲ್ಯಾಂಡಿಗೆ ಬಂದಿದ್ದೀವಿ. ನಾವು ಬೋಟಿಂಗ್ ಹೋಗ್ತಾ ಇದ್ದೀವಿ. ಸೊ ನಮ್ಮದು ಒಂದು ಬೋಟ್ ಹೋಗಿದೆ. ಸೊ ಸೆಕೆಂಡ್ ಬೋಟಿಗೆ ನಾವು 5 ಮೆಂಬರ್ಸ್ ವೆಯ್ಟ್ ಮಾಡ್ತಾ ಇದ್ದೀವಿ. ನಾನು, ಅಶ್ರಿಯಾ, ದೀಪ್ತಿ ಮತ್ತು ಆಶು, ಪ್ರತಿ, ಇದಿಷ್ಟು ಜನ. ನಾವಿಷ್ಟು ಜನ ಒಂದು ಬೋಟ್ ಹೋಗ್ತೀವಿ. ಆ್ಯಂಡ್ ನಮ್ಮ ಬೋಟು ಬಂತು ನೋಡಿ, ಇದೇ ಬೋಟು.
ആ ജാക്കറ്റ് എങ്ങനെ ജാക്കറ്റ് കൊടുക്കട്ടെ? നീ അത് പിടിച്ചോ. നീ അത് വള്ളം കുത്തി പിടിച്ചോ അനുകൂട്ടാ. ഞാൻ ജാക്കറ്റ് കൊടുക്കട്ടെ.
ಎಸ್ ಎಸ್, ನಮ್ಮ ಬೋಟ್ ಮೂವ್ ಆಗ್ತಿದೆ ನೋಡಿ. ಆ್ಯಂಡ್ ಇಲ್ಲಿ ನೋಡಿ ಎಲ್ಲ ಕೂತಿದ್ದಾರೆ ಫ್ರಂಟಲ್ಲಿ, ಬೇಬಿ ಮತ್ತು ದೀಪ್ತಿ.
ಅಲ್ಲೇ.
ಹಸು ಅಲ್ಲ, ಎಮ್ಮೆ ಅದು. ಯಾರು ಹೇಳ್ಕೊಟ್ಟಿದ್ ನಿಮ್ಗೆ?
ಏ,
ಏ ಎಮ್ಮೆ. ಎರಿಮಾಡಿ ಎರಿಮಾಡಿ. ಓ ಸುಷ್ಮಕ.
ಇದು ಯೂಸ್ ಮಾಡಕ್ಕಲ್ವಾ?
ಮಾಡಬೇಕು.
ಹಿಂಗೆ ಮಾಡಕ್ಕಲ್ವಾ?
ಯಾಕ ಮುಂದೆ ಬರ್ತೀರಾ?
ಹಾಂ.
ಅಲ್ಲಿ ಪ್ರತು ಕೂತಿದ್ದಾನಲ್ಲ, ಅಲ್ಲಿ ಕೂತ್ಕೊಂಡು.
ಕೇರಳದಲ್ಲಿ ತುಂಬ ಬ್ಯಾಕ್ ವಾಟರ್ಸ್ ಇರೋದ್ರಿಂದ ನಾವು ಈ ರೀತಿ ಆರಾಮಾಗಿ ರಾ ಮಾಡ್ಬೋದಿತ್ತು. ಯಾಕೆಂದರೆ ವಾಟರ್ ಫ್ಲೋ ಸೇಮ್ ಇರುತ್ತೆ, ತುಂಬ ಬೋಟ್ ಶೇಕ್ ಆಗಲ್ಲ. ಸೊ ಹಾಗಾಗಿ ನಮ್ಮ ಬೇಬಿ ಮತ್ತು ದೀಪ್ತಿ ಇಬ್ಬರು ರಾ ಮಾಡ್ತಾ ಇದ್ದಾರೆ.
ಆ ಬೋಟ್ ಹಿಂದೆ ಹೋಯ್ತು. ನೂರು ನೋವು ಎದೆಯಲ್ಲಿ. ಒಪ್ಪ, ಹೇರ್ ಅಂತೂ ಫುಲ್ ಹಾರ್ಡ್ ಆಗ್ಬಿಟ್ಟಿದಲ್ವಾ?
ಮ್ಯಾಂಗೋ ಟ್ರೀ.
ಇದು ಬೇರೆ ಎಲ್ಲಿ?
ಮ್ಯಾಂಗೋ ಟ್ರೀ ಬರಲ್ಲ, ಮ್ಯಾಂಗ್ರೋವ್ ಫಾರೆಸ್ಟ್.
ಮ್ಯಾಂಗ್ರೋವ್.
ಅದು ಯಾವ ಬರುತ್ತೆ ಬರುತ್ತೆ ಬರುತ್ತೆ.
ಮಾಡು ಬೇಗ. ಗೊಂಬೆ ಗೊಂಬೆ.
ಏಯ್.
ಯಾರು ಫಸ್ಟ್? ಯಾರು ಫಸ್ಟ್?
ಫಸ್ಟ್ ನಾವು.
ಫಸ್ಟ್.
ಎಸ್, ಎರಡು ಬೋಟ್ ನಡುವೆ ಕಾಂಪಿಟೇಷನ್ ನಡೀತಿದೆ. ಹೌದಾ baby?
ಕೈಲತ್ತೆ ಮಾಡ್ತಿದ್ದಾರೆ, ಮಾಡು ಮಾಡು.
Come on Ashu, come on baby. Baby, you are not doing.
ಮುಂದೆ ಬಂದಿದೆ ನಮ್ಮಿಂದ.
ಮಾಡಿ ಮಾಡಿ ಬೇಗ. ಯಾರು ಫಸ್ಟ್? ಯಾರು ಫಸ್ಟ್? ಎರಡು ಬೋಟ್ ನಡುವೆ ಕಾಂಪಿಟೇಷನ್.
ಹಿಂದಕ್ಕೆ ಹೋಯ್ತಾ ಮಾಡ್ತಾರೆ.
ಇವಳು ನೀರ್ ಶೇಕ್ ಮಾಡಬೇಡಿ, ಮಾಡಿ ಅಷ್ಟೇ.
ಬಾಟ್ಲಲ್ಲಿ ಒಂದು ಬಾಟ್ಲ್ ಹಾಕಿ ಒಂದು ಐ ಮಾಡಿ ಶೀತಲಕ್ಕ ಮಾಡ್ತಾ ಇದೀನಲ್ಲೇ. ಒಬ್ಬ ನಮ್ಗೆಲ್ಲ ನೀರ್
ಆಕ್ಚುಲಿ
ಇಷ್ಟೊತ್ತು ನಾವು ಬ್ಯಾಕ್ ವಾಟರಿಂದ ಬಂದ್ವಿ ಆ್ಯಂಡ್ ಈಗ ಮೇಯ್ನ್ ರಿವರ್ ಹತ್ರ ಬಂದ್ವಿ ನೋಡಿ. ಈಗ ಸ್ವಲ್ಪ ವೇವ್ಸ್ ಥರ ಬರ್ತಾ ಇತ್ತು ಇಲ್ಲಿ. ಆ್ಯಂಡ್ ನಮ್ಮ ಬೋಟು ತುಂಬ ಶೇಕ್ ಆಗ್ತಾ ಇತ್ತು. ಆ್ಯಂಡ್ ಅಲ್ಲಿ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂದರೆ ಅವರು ಜಾಕೆಟ್ ತೆಗಿಯೋಕ್ಕೆ ಬಿಡ್ತಾ ಇರಲಿಲ್ಲ, ಯಾಕೆಂದರೆ ತುಂಬ ಡೀಪ್ ಇದೆ ಅಂತ ಇಲ್ಲಿ. ಅದಕ್ಕೆ
ಇರ್ಬೋದು.
ಅಲ್ಲಿ ನೋಡಿ.
ಶೀ, ಇವಳು ಕಡಲ್ ನೀರೆಲ್ಲ ಕುಡಿತಾ ಇದ್ದಾಳೆ ಬೇಬಿ.
ನಾವು ಹೋದಾಗ ಈವ್ನಿಂಗ್ ಟೈಮ್ ಆಗಿತ್ತು. ಈವ್ನಿಂಗ್ ಟೈಮಲ್ಲಿ ಬೋಟಲ್ಲಿ ಹೋಗಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದರಲ್ಲೂ ನಮಗೆ ಸನ್ಸೆಟ್ ಸಿಕ್ತು. ಸನ್ಸೆಟ್ ಆಗೋದು ತುಂಬ ಚೆನ್ನಾಗಿ ನೋಡಿದ್ವಿ. ಆ್ಯಂಡ್ ಅಷ್ಟು ಸಂಜೆ ಆದ್ರೂ ಸಖತ್ ಸೆಕೆ ಆಗ್ತಿತ್ತು, ಬಿಸಿ ಇತ್ತು ನೀರು, ಒಂಥರ ಸಖತ್ ಸೆಕೆ ಅನಿಸ್ತಿತ್ತು, ತುಂಬ ಸ್ವೆಟ್ ಆಗ್ತಿದ್ವಿ ನಾವೆಲ್ಲ. ಆ್ಯಕ್ಚುಲಿ ಈ ಪ್ಲೇಸಲ್ಲಿ ಕಾಯಕಿಂಗ್ ಮಾಡೋದು ತುಂಬಾ ಫೇಮಸ್ಸು. ಕಾಯಕಿಂಗ್ ಮಾಡೋಕ್ಕೆ ಸಖತ್ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಂತೂ ಸಖತ್ ಚೆನ್ನಾಗಿ ಅನಿಸ್ತಿತ್ತು. ಬಟ್ ನಮಗೆ ಟೈಮ್ ಇರಲಿಲ್ಲ, ನಾವು ಬೇಗ ಹೊರಡಬೇಕಿತ್ತು. ಮತ್ತು ಬೋಟ್ ರೈಡ್ ಆಲ್ಮೋಸ್ಟ್ 2 ಅವರ್ಸ್ ತೊಗೊಳುತ್ತೆ. 2 ಅವರ್ಸ್ ನಾವು ಬೋಟ್ ರೈಡ್ ಹೋಗಿ ಆಮೇಲೆ ಬಂದು ಕಾಯಕಿಂಗ್ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕಾಯಕಿಂಗ್ ಮಾಡಲಿಲ್ಲ. ಬಟ್ ಬೋಟ್ ರೈಡ್ ಅಂತೂ ತುಂಬ ಚೆನ್ನಾಗಿತ್ತು.
No, they are taking pictures.
ನೋಡಿ, ಇಲ್ಲಿ Munroe ಟ್ರೀ ಇದೆಯಲ್ಲ, ಇಲ್ಲಿ ನಮ್ಮನ್ನ ಸ್ಟಾಪ್ ಮಾಡ್ತಾರೆ.
ಮರದ ಮೇಲೆ ಹತ್ತಿ.
ಇಲ್ಲಿ ಫೋಟೋಸ್ ಎಲ್ಲ ತೆಕ್ಕೋಬೋದು. ಬಟ್ ಜಾಕೆಟ್ ರಿಮೂವ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಸಖತ್ ಡೀಪ್ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು ಜಾಕೆಟ್ ತೆಗಿಯಂಗಿಲ್ಲ ಅಂತ ನಮ್ಮ ಬೋಟ್ ಅವರು ನಮಗೆ ಜಾಕೆಟ್ ರಿಮೂವ್ ಮಾಡೋಕ್ಕೆ ಬಿಡಲಿಲ್ಲ.
ನೀನಲ್ಲ.
ಜಸ್ಟ್ ಹಾಗೆ ಜಾಕೆಟ್ ಹಾಕೊಂಡೇ ನಾವು ಫೋಟೋಸ್ ತೆಕ್ಕೊಂಡ್ವಿ ಅಲ್ಲಿ.
ಹೇಳು ಬೇಬಿ, ಹೇಳು ಹೇಳು ಬೇಬಿ.
ಊರಂತಾರ ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ಅಲ್ಲ ಮಾಲೀಕ.
ಹಾ ಮಾಲೀಕ ಅಲ್ಲ, ಮಾಲೀಕ ಮಾಲೀಕ.
ಕರಿಮನಿ ಕರಿಮನಿ ಮಾಲೀಕ ನೀ. Now we are going
Inside the mangrove.
Munroe.
Munroe, sorry, Munroe, Munroe, Munroe.
Now we are going Munroe. Wow.
ಇವರೆಲ್ಲ ಇದ್ ಮಾಡ್ಬಿಟ್ರಕ್ಕ.
ಅಮ್ಮ ಜಾಕೆಟ್ ಹಾಕೋ ಬಂಗಾರು, ಆ ಬ್ಯಾಗ್ ಕೆಳಗಡೆ ಇಟ್ಬಿಟ್ಟು ಹಾಕೋ.
ಈ ಕಡೆ ಫಾಸ್ಟ್ ಹೋಗುತ್ತೆ.
ಹಲೋ.
ಇಲ್ಲಿ ಬೇಬಿ.
ಹಲೋ.
ಇದರಲ್ಲಿ ಈ ಜಾಕೆಟಲ್ಲಿ ರೋ ಮಾಡ್ತೀನಿ, ವಿಡಿಯೋ ಮಾಡ್ಕೋಬೋದು.
ಇಲ್ಲಿ ಗಂಟ ರಿಫ್ಲೆಕ್ಟ್ ಆಗ್ತಿದೆ ಅದು.
ಸನ್ಸೆಟ್, ವಾವ್.
ಇದಪ್ಪ.
ಅದು ಹೋಟೆಲ್ ಇದು.
ರೆಸಾರ್ಟ್ ಅಕ್ಕ.
Private ರೆಸಾರ್ಟಾ?
ಇಲ್ಲೇ ಬಿಡೋದ ಇವತ್ತು?
Private lake river resort
Lake river resort.
ಖಂಡಿತ
super ಆಗಿದೆ ಅಲ್ವಾ?
ಚಿಕನ್ ಸ್ಮೆಲ್ ಇಲ್ಲಿ ತನಕ ಬರ್ತಿದೆ ನಂಗೆ.
ಫ್ರಂಟಿಂದ ತುಂಬ ಚೆನ್ನಾಗಿತ್ತು.
ನಂಗೆ ಫಿಶ್ ಸ್ಮೆಲ್ ಬರ್ತದೆ.
ಆ್ಯಂಡ್ ಇಲ್ಲೆಲ್ಲ ಐಲ್ಯಾಂಡ್ಸ್, ಈ ಸುತ್ತಮುತ್ತ ಫುಲ್ಲು ಐಲ್ಯಾಂಡ್ಗಳೇ ಇದೆ.
ನಂಗೆ ಟೇಸ್ಟ್ ಇಲ್ಲ.
ಈಗ
ಇನ್ನು ಮನೆಗಳಿದೆ ಇಲ್ಲಿ.
ಹ್ಮ್.
ಒಂದೊಂದು ಮನೆಗೆ ಒಂದೊಂದು ಬೋಟ್ ಇಟ್ಕೊಂಡಿದ್ದಾರೆ. ಚಂದ ಅಲ್ಲ?
ಒಂದೊಂದ್ ಮನೆ ಒಂದೊಂದ್ ಕಾರ್.
ಏನಾದರೂ ತರಬೇಕು ಅಂದರೆ ಬೋಟಲ್ಲಿ ಹೋಗ್ಬೇಕು, ತರಬೇಕು ಅವರು.
ಬಟ್ ಎಮರ್ಜೆನ್ಸಿ ಇದ್ರೆ?
ಕಷ್ಟ. ಪಕ್ಕದ ಮನೆ ಹೋಗಿ ಇನ್ನೇನು.
ಕಷ್ಟ, ಅವ್ರ ಲೈಫ್ ತುಂಬ ಕಷ್ಟ ಅಲ್ಲ?
ಹ್ಮ್.
ಎಮರ್ಜೆನ್ಸಿ ಇದ್ರೆ
ಎಮರ್ಜೆನ್ಸಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಕಷ್ಟ.
ಕಷ್ಟ ಇದೆ.
ಬೋಟಲ್ಲೇ ಹೋಗ್ಬೇಕು.
ಬೋಟಲ್ಲ ಇಲ್ಲಿದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ ಈ ಥರ ಪ್ರೈವೇಟ್ ಬೋಟ್ಸ್ ಅವ್ರ ಮನೆಗೆ ಒಂದೊಂದು ಒಂದೊಂದು ಬೋಟ್ ಇಟ್ಕೊಂಡಿದ್ದಾರೆ.
ಮೋಟ್ರ್ ಬೋಟ್, ಸ್ಪೀಡ್ ಬೋಟ್ ಇಲ್ಲದೆ ಮೋಟ್ರ್ ಬೋಟ್ ಇದ್ರೆ ಆ ಮೋಟ್ರ್
ಅಲ್ಲೆಲ್ಲ ಮನೆಗಳು.
ನಂಬರ್ ಪ್ಲೇಟ್ ಜೊತೆಗೆ.
ನಿಂಗೆ ಕೊಡ್ತೀನಿ, ನೀರಲ್ಲಿ ಹಾಕು.
ಬೇಡ.
ಆ್ಯಂಡ್ ಇಲ್ಲಿ ತೆಂಗಿನ ಮರದಲ್ಲಿ ಕಾಯಿ ನೋಡಿ, ಇಷ್ಟಿಷ್ಟೇ ಸಣ್ಣ ಸಣ್ಣ ಕಾಯಿ, ಕಾಯೇ ಬಿಡಲ್ಲ, ಫಸಲು ಕೊಡಲ್ಲ ಇದು ಜಾಸ್ತಿ.
ಅಯ್ಯೋ, ಅಷ್ಟು ಚಿಕ್ಕದು ನೀರು ಬರುತ್ತೆ
ಹಾಂ,
ನೀರ್
ಅದರಲ್ಲಿ.
ಅಲ್ಲಿ ಮನೆ.
ಅದೇ ಕುಡಿಯೋದು ಇವ್ರು.
ಹಾಂ, ಇದು ಸುಮ್ಮನೆ ಶೋಗ ಅಂತ ತೆಂಗಿನ ಮರಗಳು.
ಹ್ಮ್.
ಹೋಗ್ಲಿ, ಗಾಳಿನಾದ್ರೂ ಬರುತ್ತಾ? ಗಾಳಿನೂ ಇಲ್ಲ.
ಸಖತ್ ಹೀಟು.
ಹಾಂ, ಹೀಟು.
ನೀರಿರೋ ಕಡೆ ಗಾಳಿ ಹೆಂಗ್ ಬರಬೇಕು?
ಇಸಿ ಮನೆ ನೋಡಿ ಎಷ್ಟು ಹತ್ರದಲ್ಲಿದೆ.
ಒಂಚೂರು ಆದ್ರೂ ಮುಗೀತು.
ಶಪ್ಪ,
ಕಾಂಪೌಂಡ್ ಇಲ್ಲ.
ಏನು ಕಾಂಪೌಂಡ್ ಇಲ್ಲ, ಏನಿಲ್ಲ. ಒಂದು ಬೋಟ್ ಅವ್ರಿಗೆ ನಮ್ಮನೆ ಮುಂದೆ ಕಾರ್ ಹೆಂಗೆ ನಿಲ್ಲುತ್ತೆ ಹಂಗೆ ಬೋಟ್ ನಿಲ್ಸ್ಕೊಳ್ತಾರೆ ಅವರು.
ಹ್ಮ್. ದಾರ ಕಟ್ಕೊಂಡು.
ಹಾಂ, ಇಲ್ಲಿ ಬೋಟ್ ಇರೋರು
ಬಟ್ ಇವ್ರು ಸಿಟಿ ಅಷ್ಟೊಂದು ನೋಡಲ್ವಾ ಸಿಟಿ ಎಲ್ಲ?
ಇಲ್ಲಿ ಬೋಟ್ ಇರೋರೇ ಶ್ರೀಮಂತರ ಅಂತ.
ಹ್ಞೂ ಇರ್ಬೋದು.
ಇವರೇ ಮಾಡದ ಅಂತ ಬೋಟು.
ಇಲ್ಲಾಂದ್ರೆ ಯಾಕೆ
ಹಾಂ, ಇಲ್ಲ.
ಎಲ್ಲ ಒಂದೇ ತರ.
ಇವ್ರಿಗೆಲ್ಲ ನೀರು ಬೇಜಾರಾಗ್ಬಿಟ್ಟಿರುತ್ತೆ ಅಲ್ವಾ?
ಹಾಂ, ಇವ್ರಿಗೆಲ್ಲ ಹಿಲ್ ಸ್ಟೇಷನ್ ಇಷ್ಟ ಆಗುತ್ತೆ ಇವ್ರಿಗೆಲ್ಲ.
ಅದು ಬೇಜಾರಾಗುತ್ತೆ,
ನಮ್ಗೆ ಇದು ಇಷ್ಟ ಆಗುತ್ತೆ.
ಇದು ಆಕ್ಚುಲಿ ಐಲ್ಯಾಂಡ್ ಅಲ್ಲ, ಇದು ಮೇನ್ ಲ್ಯಾಂಡ್.
ಏ, ಇದಾದ್ರೂ ನಮ್ಮ ಮನೆ ಆಗ್ಬಾರ್ದಾ
ಹಾಂ,
ಅಲ್ವಾ?
ಎಲ್ಲಿರಕ್ಕೆ ಇಷ್ಟಪಡ್ತೀರಾ?
ಇಲ್ಲಿ ಅಷ್ಟು ನಿಂಗೆ ಇಷ್ಟ ಇಲ್ಲ ಇಲ್ಲಿರಕ್ಕೆ?
ಇಲ್ಲ. ನಂಗೆ ಮುಂಬೈಲಿ ಇರಬೇಕು ನಾನು.
ಪ್ರತ್ಯು ನಿನಗೆ? ಛೀ, ನಿನಗೆ?
ಚೈನಾ. ಹೌದಾ?
ಓ, ನೀನು ಹೇಳ್ಬಿಟ್ಟಾಗಿದೀಯ ಅಲ್ಲಿಗೆ. ನೀನು ಎಲ್ಲಿರಕ್ಕೆ ಇಷ್ಟ ನಿನಗೆ?
ಏನು? ನಂಗೆ ನೀರಿರೋ ಜಾಗ ಐಲ್ಯಾಂಡ್.
ಹಂಗಾರೆ ಇಲ್ಲೇ.
ಹ್ಞೂ
ಇವಳು ಇಲ್ಲೇ ಬಾಕಿ, ಇವಳು ಇಲ್ಲೇ ಬಿಟ್ಟು ಹೋಗೋಣ.
ನಂಗೆ ಮುಂಬೈಲಿ ತಾಜ್ ಹೋಟ್ಲು ಮುಂದೆ ಒಂದು ದೊಡ್ಡ ಬಂಗ್ಲೆ ಇರಬೇಕು.
ನೋಡುತ್ತಾ ಎಲ್ಲ ನೀಟ್
ಕೇಳಿಸ್ಕೊಳ್ಳಿ ಸ್ನೇಹಿತರೆ, ಯಾರಾದರೂ ಹುಡುಗಿರಿದ್ರೆ ಆ ಮನೇಲಿ ನೋಡಿ ನಮ್ಮ ಪ್ರತಕ್ ಮದುವೆ ಮಾಡಿ.
ಏನಿದ್ರೆ
10th ಓದ್ತಾ ಇದ್ದೀನಿ ನಾನು.
ಇನ್ನು 10ಗೆ ನೀವು ಮದುವೆಗೆ ಹೋದ್ರಿ, ಚೈಲ್ಡ್ ಮ್ಯಾರೇಜ್ ಮಾಡ್ಬೇಕಾಗತ್ತೆ ನಮ್ಮ ಪ್ರತುನ ಆಮೇಲೆ.
ಅದೇಪ್ಪ
ನೋಡು, ಈಗಲೇ ಒಂದು ಹುಡುಗಿ ಹುಡುಕ್ಬಿಟ್ಟು ಮದುವೆ ಮಾಡ್ಬಿಟ್ಬಿಡೋಣ ಸೇಟುಗಳಂಗೆ.
ಬೇಡಪ್ಪ, ಈಗ ನೋಡಿ ಇವಾಗ 10th ಕಾಲಿಟ್ಟಿದ್ದೀನಿ.
ಹಾಂ,
ಅದೇ ಈಗ ನಮ್ಮ ಬೇಬಿಗೆ ಹೇಳಿದ್ರೆ ಹ್ಞೂ ಅಂದಿರೋಳು. ಹೌದಾ?
ಹೌದು ಹೌದು.
ಹೌದಾ? ಹೌದಾ?
ನನ್ 30 ಅಷ್ಟಪ್ಪ ಅವಾಗ್ಲೇ ನಾನು 30 ಆಗ
ಮಕ್ಕಳು, ನಮ್ಮ ಮಕ್ಕಳೆಲ್ಲ ನಮ್ಮ ಜೊತೆ ಇದ್ದಾರೆ.
40.
ಹಾಂ ಎಸ್, ನಾವೀಗ ಬೋಟಲ್ಲಿ 2 hours rounds ಹೋದ್ವಿ. ಅಲ್ಲೇ ಐಲ್ಯಾಂಡಲ್ಲಿ ಕಾಫಿ ಕುಡಿದ್ವಿ, ಅಲ್ಲಿ ಐಸ್ ಕ್ರೀಮ್ ತಿಂದರು ಅವರು,
ಐಸ್ ಕ್ರೀಮ್ ತಿಂದ್ವಿ.
ಸೋಡಾ ಕುಡ್ದೆ.
ನಾನು ಕಾಫಿ ಕುಡಿದೆ. ಶೀತು ಅಲ್ಲ, ದೀಪ್ತಿ ಸೋಡಾ ಕುಡಿದ್ಲು.
ಒಂದ್ ಬಾಲ್ ಬಾಲ್ ಏನೇನು ಇತ್ತು.
ಈಗ ಬ್ಯಾಕ್ ಟು ಎಲ್ಲಿ ಹೋಗ್ತಾ ಇದೀವಿ? ಬ್ಯಾಕ್ ಟು ಮೈಸೂರು ಹೊರಡ್ಬೇಕು ಈಗ. ಆ್ಯಂಡ್ ಬೋಟಲ್ಲಿ ವಾಪಸ್ ಹೋಗ್ತಾ ಇದ್ದೀವಿ.
ಎಲ್ಲ ಎಲ್ಲ ಇವತ್ತೇ ಉಳ್ಕೋತಾ ಇದೀವಿ.
ಈಗ ನಾವಲ್ಲಿ ಕ್ಯಾಬ್ ಹತ್ರ ಹೋಗಿ ಹೊರಡಬೇಕು.
ಏ ಚಿನ್ನಿ, ಅದು ನೋಡಿ, ಆ ಬೋಟ್ ಚೆನ್ನಾಗಿದೆ ಕಣೋ.
ಆ್ಯಂಡ್ ಇವತ್ತು ಹೊರಡ್ತೀವೋ ಇಲ್ವೋ ಅನ್ನೋದು ಡೌಟಲ್ಲಿದೆ.
ಅದಲ್ಲ,
ಸೊ ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ.
ತೆಪ್ಪ ಥರ ಇತ್ತಲ್ಲ, ಅದೇನೆ ಅದೇನೆ.
ಬಟ್ ತುಂಬ ಚೆನ್ನಾಗಿದೆ, ಒಂಥರ ಒನ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ಲ, ತುಂಬ ಚೆನ್ನಾಗಿದೆ ಇದು.
ಬ್ಲ್ಯಾಕ್ ಕಲರು.
ಇಷ್ಟ ಆಯ್ತಾ ಮಕ್ಕಳು ನಿಮಗೆ?
ಎಲ್ಲ ಇಷ್ಟ
ಓ,
ಹೇಗೆ ಅನಿಸ್ತು?
ಆಯ್ತು.
ತುಂಬಾ ಇಷ್ಟ ಆಯ್ತು.
Very good, very good.
ಹಾಂ,
ಫ್ರೆಂಡ್ಸ್, ನಮ್ಮ ಸಂಧ್ಯಾಕ್ಕ ಒಂದು ಸ್ಕೂಟರ್ ತಗೊಂಡು ನಮಗೆ ಟ್ರೀಟ್ ಕೊಡಿಸ್ತಿಲ್ಲ ನೋಡಿ.
ಏ ಇದೆಲ್ಲ
ಇವತ್ತು ರಾತ್ರಿ ನಮಗೆ ರೆಸ್ಟೋರೆಂಟಲ್ಲಿ ಕೊಡಿಸ್ತಾರೆ.
ಹಾ, ಇವತ್ತು ಕೊಡ್ಸ್ತಾರೆ ಕೊಡ್ಸ್ತಾರೆ.
ಒಳ್ಳೆ Cut.
ಅದೆಲ್ಲ cut and edit cut. ಅದಕ್ಕೆ ಅವ್ರು ಬಾಯ್ ಹೇಳ್ತಿದಾರೆ, ನೋಡ್ಲಿಲ್ಲ ಅನ್ಸುತ್ತೆ.
ಹೌದಾ?
ಯಾರು ಹೇಳಿ ಅವರು?
ನೀವನಿಲ್ವಾ?
ಆ್ಯಂಡ್ ಅಲ್ಲಿ ಹೋಗ್ತಾ ಇದೆಯಲ್ಲ ಅದು ಕಾಶ್ಮೀರಿ ಬೋಟ್ ಅಂತ. ಆ್ಯಕ್ಚುಲಿ ಇಲ್ಲಿ ತುಂಬ ಬೋಟ್ಗಳಿರುತ್ತೆ ಆ್ಯಂಡ್ ತುಂಬ ಏಜೆನ್ಸಿಗಳ ಥರ ಮಾಡ್ಕೊಂಡಿರ್ತಾರೆ ಅನಿಸುತ್ತೆ. ನಾವು ಆ್ಯಕ್ಚುಲಿ ಬರುವಾಗಲೇ ನಮ್ಮ TT ಅಡ್ಡ ಹಾಕಿ ಒಬ್ಬರು ಕೇಳಿದ್ರು, ಹಿಂಗೆ ಬೋಟಿಂಗ್ ಇದೆ ಇಲ್ಲಿ, ನೀವು ನಮ್ಮ ಬೋಟಿಂಗಿಗೆ ಬನ್ನಿ ಅಂತ. ನಾವು ಫಸ್ಟ್ ಯಾರು ಬಂದರೂ ಅವ್ರ ಹತ್ರನೇ ಓಕೆ ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ನಿಮಗೆ ಬೆಟರ್ ಆಪ್ಷನ್ ಬೇಕು ಅಂದರೆ ಇನ್ನೂ ಒಂದು 2-3 ಕಡೆ ವಿಚಾರಿಸಿ ಪ್ರೈಸಸ್ ಕೇಳ್ಕೊಂಡು ಹೋಗ್ಬೋದು. ಬಟ್ ನಾವು ಪ್ರೈಸ್ ಏನು ಬೇರೆ ಕಡೆ ವಿಚಾರಿಸಲಿಲ್ಲ.
ಇಲ್ಲಿ ರೆಸಾರ್ಟ್ ಇದೆ ಅಂತ ಇದು ಮಾಡಕ್ಕೆ
ಸ್ಟಾರ್ಟಿಂಗ್ ಯಾರು ಬಂದರೂ ಅವ್ರ ಹತ್ರನೇ ಓಕೆ ಹೇಳ್ಬಿಟ್ಟು ಅವ್ರ ಬೋಟಲ್ಲೇ
ಈ ಗಾಡಿ ಎಲ್ಲಿಂದ ಬಂತು?
ರೋಡ್ ಇದೆ ಅಂದ್ರಲ್ಲ,
ಹೋದ್ವಿ. ರೋಡ್ ಮೇನ್ ಲ್ಯಾಂಡ್ ಇದು.
ಇದು ಮೇನ್ ಲ್ಯಾಂಡ್, ಅದು ಮೇನ್ ಲ್ಯಾಂಡ್ ಇದ್ರು ಎಲ್ಲಿಂದ ತರ್ತಾರೆ?
ನಾವು ಬೋಟಿಂಗ್ ಹೋಗ್ತಿರೋದು ಯಾವ ನೇಮ್ ಹೇಳಿ?
ಎಲ್ಲಿ
ಜಾಗನೇ ಇಲ್ಲ.
ಬೋಟಿಂಗ್ ನೇಮ್ ಹೇಳಿ?
ಮಾನ್ರು
ಅಂತಲ್ಲ, ಅಂಬುಲಾಲ್ ಬೋಟಿಂಗ್.
ಇದಾ?
ಓ, ಅಂಬುಲಾಲ್ ಬೋಟಿಂಗ್.
ಇದಂತ ಬೋಟ್? ಇದು ಬೋಟ್ ನೇಮ್ ಅಂಬುಲಾಲ್ ಬೋಟಿಂಗಾ?
ಬೋಟ್ ನೇಮ್ ಅಲ್ಲ.
ಮತ್ತೆ ಪ್ಲೇಸ್?
ಅಲ್ಲಕ್ಕ, ತಗೊಂಡಿದೀವಲ್ಲ, ಈಗ ಬೋಟ್ ತಗೊಂಡಿದೀವಲ್ಲ, ಅದು ಬಂದು ಅದ್ರದ್ದು ಆಫೀಸ್ ನೇಮ್ ಬಂದು ಅಂಬುಲಾಲ್ ಬೋಟಿಂಗ್ ಅಂತ.
ಈಗ ನಾವು ಬೋಟಿಂಗ್ ಮಾಡಿದ್ವಲ್ಲ ಅದು.
ಅಂಬುಲಾಲ್ boating company ನೇಮಾ?
Company name Company ನೇಮ್ನ ಇಷ್ಟು ಕಷ್ಟಪಟ್ಟು ಕಾಂಪ್ಲೆಕ್ಸ್ ಆಗಿ ಮಾಡಿ
ಮಾಡಿ ಹೇಳಿದ್ಲವಳು. ನಾವದನ್ನ ಅರ್ಥ ಮಾಡ್ಕೊಂಡು ಇಷ್ಟು ಬೇಗ ಬಂದ್ಬಿಟ್ವಿ ನಾವು.
ಈ ಅದು
ಏ ಈಗಲ್ ಈಗಲ್ ಈಗಲ್.
Welcome. ಓ, ಇವತ್ತು ಜಟಾಯಾಗಿ ಹೋಗಿದ್ವಲ್ಲ.
ಎಲ್ಲಿ ಇವ್ರಿಬ್ರಿದ್ದಾರೆ, ಕರ್ಕೊಂಡು ಹೋಗು. ಹೆಂಗೂ ಈಗ
ಎಲ್ಲಿ ಡಿಪೆಂಡ್ ಕುಕ್ಬಿಡುತ್ತೆ.
ನಾವು ಹೌದು, it depends.
Depend. ಹಾಂ, ಒಂದು ಮಿಸ್ ಮಾಡಿದ್ವಿ ಅದು ಒಂದು.
ಅಲ್ಲ, ಕಾಯಕಿಂಗ್ ಒಂದು ಹೋಗ್ಬೇಕಿತ್ತು.
ಇನ್ನು ನೋಡಿ, ಟೈಮ್ ಆಗಿಲ್ಲ,
ಏ ಬೇಬು,
ನಿನ್ ಫೋನ್ ನೀನ್ ಸರಿಯಾಗಿ ಇಟ್ಕೋಬೇಕಪ್ಪ.
ಟೈಮ್ ಆಗಿಲ್ಲ ಇನ್ನುವೇ. ಟೈಮ್ ಆಗಿಲ್ಲ ಡೆಫಿನೆಟ್ಲಿ. ಇವಾಗಲೂ ಹೋಗ್ಬೋದು, ಟೈಮ್ ಆಗಿಲ್ಲ.
ಟೈಮ್ ಹಂಗಿದೆ, ನಾವು ಮನೆಗೆ ಹೋಗ್ತಾ ಇದೀವಿ. ನೀನ್ ಮಾಡ್ಬೇಡ, ನೀನ್ ನಂಗೆ ಆಲಿಸು.
ಏ ಅಲ್ಲಾಡ್ಸ್ಬೇಡಿ.
ನಾನು ತಳ್ತೀನಿ ಈಗ.
ಸಣ್ಣ ಕಾಲ್.
ಎಸ್, ನಾವು ಬೋಟಿಂಗ್ ಎಲ್ಲ ಮುಗಿಸಿ ಈಗ ನೋಡಿ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲೊಂದು ಕಡೆ ನಿಲ್ಲಿಸಿದ್ವಿ. ಆ್ಯಂಡ್ ತುಂಬ ದೂರದಿಂದ ಹುಡ್ಕೋದ್ವಿ, ವೆಜ್ ರೆಸ್ಟೋರೆಂಟೇ ಸಿಗಲಿಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ಇದು ಯಾವುದೋ ಒಂದು ರೆಸ್ಟೋರೆಂಟಿಗೆ ಬಂದು ಎಲ್ಲ ಕೂತು ಆಯಿತು. ಫುಡ್ ಆರ್ಡ್ರ್ ಮಾಡಬೇಕು, ಇನ್ನೇನು ಮೆನು ತೆಗೆದು ನೋಡ್ತೀವಿ, ಅಲ್ಲಿ ಬೀಫ್ ಎಲ್ಲ ಇತ್ತು. ಸೊ ನಾವು ಶಿಸ್ತಾಗಿ ಎದ್ದು ಹೊರಗಡೆ ಬಂದ್ವಿ ನಾವುಗಳೆಲ್ಲ. ಆಮೇಲೆ ಲಾಸ್ಟಿಗೆ ಪಕ್ಕದಲ್ಲೇ ಒಂದು ಚಿಕ್ಕ ಹೋಟೆಲ್ ಇತ್ತು, ಅಲ್ಲಿ ತಮಿಳಿಯನ್ಸ್ ಮಾಡೋದು ಫುಲ್ ವೆಜ್ಜು, ಬರೀ ದೋಸೆ ಇಡ್ಲಿ ಇತ್ತು. ಆ್ಯಂಡ್ ಎಷ್ಟು ಚೆನ್ನಾಗಿತ್ತು ಟೇಸ್ಟ್ ಅಂದರೆ ಅಷ್ಟು ಚೆನ್ನಾಗಿತ್ತು. ಅಲ್ಲಿ ನಾವು ತಿನ್ಕೊಂಡ್ವಿ, ತುಂಬ ಚೆನ್ನಾಗಿ ಅನಿಸ್ತದು. ಆಮೇಲೆ ಈಗ ಹೊರಡ್ತಾ ಇದೀವಿ ನೋಡಿ. ಆ್ಯಂಡ್ ಅಲ್ಲಿಂದ ಹೊರಟು ಬರೋತ್ತಿಗೆ ಬೆಳಗಿನ ಜಾವ ಆಗ್ತಿದೆ ನೋಡಿ ಈಗ. ಆ್ಯಕ್ಚುಲಿ ಏನು ಗೊತ್ತಾ, ನಾವು ನೈಟ್ ಬರುವಾಗ ಹೈವೇ ಮೇಲೆ ಬಂದ್ವಿ. ಸೊ ಒಂದು ಸ್ವಲ್ಪನೂ ನಮಗೆ ಗೊತ್ತಾಗಲೇ ಇಲ್ಲ ಟ್ರಾವೆಲಿಂಗ್ದು, ಯಾಕೆಂದರೆ ಫುಲ್ಲು ಟಯರ್ಡ್ ಆಗಿದ್ವಲ್ಲ, ಎಲ್ಲರೂ ಡೀಪ್ ಸ್ಲೀಪಲ್ಲಿದ್ವಿ. ಆಮೇಲೆ ಬೆಳಗ್ಗಿನ ಜಾವ ಆಗ್ತಾ ಆಗ್ತಾ ಎಲ್ರಿಗೂ ಸಖತ್ ಚಳಿ ಆಗ್ತಾಯಿತ್ತು. ಆಮೇಲೆ ಅವರು ಕೊಯಮತ್ತೂರಿಂದ ಸ್ವಲ್ಪ ಹಿಂದೆ ಊಟಿ ರೋಡ್ ಇದೆ, ಆ ರೋಡಲ್ಲಿ ಬಂದಿದ್ದು ನಾವು. ಸೊ ಅಲ್ಲಿ ಮೇಟುಪಾಳ್ಯಂ ರೋಡ್ ಇದು, ಘಾಟ್ ಸೆಕ್ಷನ್ ಇತ್ತು, ಫುಲ್ಲು ಹೇರ್ ಪಿನ್ ಬೆಂಡ್ಸ್ ತುಂಬ ಜಾಸ್ತಿ ಇತ್ತು. ಮತ್ತು ಇದು ಊಟಿಗೆ ಸಖತ್ ನಿಯರೆಸ್ಟು ಇದು. ಸೊ ತುಂಬ ಚಳಿ ಆಗ್ತಿತ್ತು, ಮತ್ತು ಹಿಲ್ ಸ್ಟೇಷನ್ ಅಲ್ವಾ, ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಊಟಿಗೆ ಹೋದಷ್ಟೇ ನಮಗೆ ಖುಷಿ ಆಯಿತು, ಯಾಕೆಂದರೆ ಆ ವ್ಯೂ ಮತ್ತು ಆ ಚಳಿ ಆಗ್ತಾ ಇದ್ದಿದ್ದು, ಆ ಇದು ಟೀ ಎಸ್ಟೇಟ್ ಮಧ್ಯೆ ಹೋಗ್ತಾ ಇದ್ದಿದ್ದು ಎಲ್ಲ ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಆಮೇಲೆ ನಮಗೆ ಇನ್ನೊಂದು ಸನ್ರೈಸ್ ಆಗೋದು ಸಖತ್ ಚೆನ್ನಾಗಿ ಕಾಣ್ತಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ವ್ಯೂ ಅಂತ ಇಲ್ಲೆಲ್ಲ.
ಎಸ್, ಈಗ ಮಾರ್ನಿಂಗ್ 6 ಓ ಕ್ಲಾಕ್ ಆಗಿದೆ ನೋಡಿ, ಹೋಗ್ತಾ ಇದ್ದೀವಿ. ಆ್ಯಂಡ್ ಎಲ್ಲರೂ ಟ್ರಾವೆಲಿಂಗ್ ಮಾಡಿರೋದ್ರಿಂದ ಬ್ಯಾಕ್ ಟು ಬ್ಯಾಕ್ ಎಲ್ರಿಗೂ ತುಂಬ ಟಯರ್ಡ್ ಆಗಿದೆ. ಸೊ ನೈಟೆಲ್ಲ ನಿದ್ದೆ ಮಾಡಿ ಎಲ್ಲ ಈಗ ಎದ್ದಿದ್ದಾರೆ. ಸೊ ನನಗೂ ಸುಷ್ಮಕ್ಕಾಗೂ ತುಂಬ ಚಳಿ ಆಗ್ತಿತ್ತು. ಸೊ ಒಂದು ಬೆಡ್ ಸ್ಪ್ರೆಡ್ ತೊಗೊಂಡು ನಾವಿಬ್ಬರು ಹೊಸ್ಕೊಂಡು ಕೂತಿದ್ದೀವಿ. ನಾವು ಬರುವಾಗ ಆ್ಯಕ್ಚುಲಿ ಬಂಡೀಪುರ್ ಕಡೆ ಬಂದ್ವಿ. ಸೊ ತುಂಬಾ ಅನಿಮಲ್ಸ್ಗಳು ಸಿಕ್ತು. ಅರ್ಲಿ ಮಾರ್ನಿಂಗ್ ಅಂತೂ ತುಂಬ ಅನಿಮಲ್ಸ್ಗಳಿರುತ್ತೆ. ಬಂಡೀಪುರ್ ಕಡೆ ಯಾರಾದರೂ ಬಂದರೆ ಅನಿಮಲ್ಸ್ಗಳನ್ನ ಬೆಳಗ್ಗೆ ಟೈಮ್ ತುಂಬ ಚೆನ್ನಾಗಿ ನೋಡ್ಬೋದು. ನಾವು ಅದರಲ್ಲೂ ಎಲಿಫೆಂಟ್ ಎಲ್ಲ ಸಿಕ್ತು ನಮಗೆ. ಮತ್ತು ಇನ್ನೊಂದು ಟೈಗರು ಇತ್ತು. ನಮ್ಮದು ಕ್ಯಾಬ್ ಮುಂದೆನೇ ಜಸ್ಟ್ ಪಾಸ್ ಆಯಿತು, ಬಟ್ ನಾನು ಅದು ವೀಡಿಯೋ ತೆಗೆಯೋದ್ರಷ್ಟರಲ್ಲಿ ಅದು ಹಾರ್ಬಿಡ್ತು. ಸೊ ನಾವು ನೋಡಿದ್ವಿ, ಅದನ್ನ ವೀಡಿಯೋ ತೆಗಿಯೋಕ್ಕಾಗಲಿಲ್ಲ. ಇನ್ನು ಜಿಂಕೆಗಳು, ನವಿಲಂತೂ ಬೇಕಾದಷ್ಟು ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಮಾರ್ನಿಂಗ್ ಟೈಮ್ ಅಂತೂ ನೋಡ್ಲಿಕ್ಕಲ್ಲಿ. ಎಸ್, ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ನನ್ನ ವರ್ಕಳ, ಕನ್ಯಾಕುಮಾರಿ ಎಲ್ಲ ವೀಡಿಯೋಸ್ ನೋಡಿದರೆ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸಿದ್ದೀನಿ. ಸೊ ಇನ್ನೂ ಯಾರು ನೋಡಿಲ್ಲ, ಪ್ಲೀಸ್ ನನ್ನ ವೀಡಿಯೋಸ್ ಎಲ್ಲನೂ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ್ಯಂಡ್ ಪ್ಲೀಸ್ ಚೆಕ್ ಮಾಡಿ. ಆ್ಯಂಡ್ ನನ್ನ ವೀಡಿಯೋಸ್ ಎಲ್ಲದಕ್ಕೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching. Until then, bye bye.
It's alright. It's alright. It's alright.